ಇದು ಹಸುಗಳು ಅದು ಎಪ್ಪತ್ತೆಂಟು ಎಂಬತ್ತು ಅದಾವೆ, ಎಂಬತ್ನಾಲ್ಕು ಅದಾವಲ್ಲ.
ಎಂಬತ್ನಾಲ್ಕು.
ಪ್ರತಿದಿನ ಎಷ್ಟು ಲೀಟ್ರ್ ಹಾಲು ಹಿಂಡ್ತೀರಾ?
ನೀವು
ಏನು ಮಾರಾಟಕ್ಕೋಸ್ಕರ ಲಾಭಕ್ಕೋಸ್ಕರ ಏನಾದರೂ ಸಾಕಿದ್ರಂತ ನಮಗೆ ಗೊತ್ತಾಗಬೇಕಲ್ಲ ರೀ.
ಹ್ಞೂ ಕರೆಕ್ಟು.
ಹ್ಞೂ
ನೀವು ಶುರುನಲ್ಲೇ ನಾನು ನಿಮ್ಮನ್ನು ನಮ್ಮ ಮನೆಗೆ ಸ್ವಾಗತಿಸಿದಾಗಲೇ ಹೇಳಿದೆ ನಾನು, ಗವ್ಯ ಅಂದರೆ ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರ ಐದಕ್ಕೂ ಗವ್ಯ ಅಂತಲೇ ಹೇಳ್ತೀವಿ.
ಹ್ಞೂ ಹಾಂ
ಐದರಲ್ಲಿ ಯಾವುದೋ ಒಂದು ಇತ್ತು ಅಂದರೆ ಅದು ಪಂಚಗವ್ಯ ಅಂದ್ಬಿಡ್ತೀವಿ ನಾವು, ಆಯಿತಾ?
ಹಾಂ
ನಾವು ಗೋವನ್ನು ಸಾಕ್ತಾ ಇರೋ ಉದ್ದೇಶ ಡೈರಿಗೆ ಹಾಲು ಮಾರೋದಲ್ಲ.
ಹಾಂ. ಇವತ್ತು ಇವತ್ತು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷ ಆಯ್ತು ನೀವು ಸಾಕೋದು. ಒಂದಿನನೂ ಒಂದು ಲೀಟ್ರ್ ಹಾಂ ಹಾಲಿಂದ.
ಒಂದು ರೂಪಾಯಿನ ಹಾಲು ಮಾರಿಲ್ಲ, Not even a single rupee ಮಾರಾಟ ಮಾಡಿಲ್ಲ.
ಹ್ಞೂ
ಹಾಲು ಮಾರುವ ವಸ್ತು ಅಲ್ಲ.
ಹಾಂ, ಯಾಕಮ್ಮ?
ಹಾಲು ಯಾರು ಹಸುವಿನ ಸೇವೆ, ಈಗ ನೋಡಿದ್ರಿ ನನ್ನ ಹಸು ಎಷ್ಟು ನನ್ನನ್ನು ಮುದ್ದಿಸ್ತಾಳಂತ, ಅವಳು ನನಗೆ ಹಾಲು ಅಂದಾಗ ಪ್ರೀತಿಯಿಂದ ಕೊಡ್ತಾಳೆ ಅಲ್ವಾ?
ಹಾಂ ಹಾಂ
ಅವಳ ಮಗುಗೆ ಪ್ರೀತಿಯಿಂದ ಉಣ್ಣಿಸ್ತಾಳೆ. ನಾ ಆಮೇಲೆ ನನ್ನ ಸಹಾಯಕರಿದ್ದಾರೆ, ನಮ್ಮಗಳಿಗೆ ಊಟಕ್ಕೆ ಹಾಲು ಮೊಸರು ಬೇಕು, ಕಾಫಿ ಕುಡಿಬೇಕು, ಹಾಲು ಕುಡಿಬೇಕು, ಬೆಣ್ಣೆ ತಿನ್ನಬೇಕು, ತುಪ್ಪ ತಿನ್ನಬೇಕು, ಇದಕ್ಕೆ ಹಾಲು.
ಹ್ಞೂ ಹ್ಞೂ ಹ್ಞೂ
ಹಾಲಿನಿಂದ ಆದಾಯ ಮಾಡ್ತೀವಿ ಅನ್ನೋದು ಈ ದೇಶೀಯ ಹಸುಗಳ ವಿಚಾರದಲ್ಲಿ ಅಲ್ಲ.
ಅಲ್ಲ.
ಇದೇನಿದ್ರು ಬೇರೆ ಗವ್ಯಗಳು, ಗೋಮೂತ್ರ ಗೋಮಯಗಳ ಮೂಲಕ ನಾವು ಒಂದು ನಾಲ್ಕು ಕಾಸು ದುಡಿದು ಅವರನ್ನು ಸಾಕ್ತೀವಿ.
ಹ್ಞೂ ಹಾಂ, ಅದರಿಂದ ಬಂದಂತ ಪುನಃ ಮತ್ತೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋದು ಥರ.
ಅದು ನನ್ನ ವೈಯಕ್ತಿಕ ನಿಲುವು ಅಥವಾ ನನ್ನ ಬದುಕು. ಯಾಕೆಂದರೆ ನನಗೆ ಸ್ವಂತ ಬದುಕಿಲ್ಲ.
ಹಾಂ
ನನ್ನ ನಮ್ಮ ಮನೆಯಲ್ಲಿ ನಾವಿರೋರೇ ಇಬ್ಬರು, ನಾನು ನಮ್ಮ ಯಜಮಾನರು.
ಹ್ಞೂ
ನಮ್ಮಿಬ್ಬರಿಗೆ ಬೇಕಾಗುವಷ್ಟು ಊಟಕ್ಕೆ ನಮ್ಮ ಪಿತ್ರಾರ್ಜಿತವಾದ ಒಂದು ಅರ್ಧ ಮುಕ್ಕಾಲು ಎಕರೆ ಜಮೀನಿದೆ.
ಹಾಂ
ಗೋವಿನಿಂದ ಸಂಪಾದನೆ ಮಾಡಿದ್ದನ್ನು ನಾವು ತಗೊಳ್ಬಾರ್ದು.
ಹಾಂ
ನಾನು ಸ್ವಲ್ಪ ಏನು ಹೇಳಬೇಕು ಅದಕ್ಕೆ, ಟ್ರೆಡಿಷನಲ್ ನೇಚರ್ ನನಗೆ.
ಹಾಂ
ಈಗ ನೀವು ಹಸುಗೆ ಅಂತ ಒಂದು ನೂರು ರೂಪಾಯಿ ಕೊಟ್ರಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಮನೆಗೆ ಕೊತ್ತಂಬರಿ ಸೊಪ್ಪು ತರಬಾರ್ದು, ತೊಗರಿಬೇಳೆ ತರಬಾರ್ದು, ಅದು ಹಸುಗೆ ಖರ್ಚಾಗಬೇಕು.
ಹಾಂ ಹ್ಞೂ ಹಾಂ ಹಾಂ
ಆಮೇಲೆ ಹಸುವಿನ ಗವ್ಯವನ್ನು ಮಾರಿ ನಾನೊಂದು ಐನೂರು ರೂಪಾಯಿ ತಂದೆ, ಅದರಲ್ಲೂ ಅಷ್ಟೇ ನನಗೆ ಸೀರೆ ತಗೊಳ್ಬಾರ್ದು. ನಾನು ನಾನು ಹಳೇದು ಕಾಟನ್ ಸೀರೆಯಲ್ಲೇ ಇರೋಣ, ಹಸುಗೆ ಏನು ಬೇಕೋ ಮ್ಯಾಟ್ ತರೋಣ, ಅದಕ್ಕೆ ಬೇಕಾಗೋ ಹುಲ್ಲು ತರೋಣ, ಈ ಒಂದು ನಿಯಮ ಇಟ್ಕೊಂಡಿದ್ದೀನಿ.
ಹಾಂ ಹಾಂ ಹ್ಞೂ
ಹಾಗಾಗಿ ನಾವು ಕೆರೆಯ ನೀರನ್ನು ಕೆರೆಗೆ ಚೆಲ್ತಿದ್ದೀವಿ. ಯಾಕಂದರೆ ನಮಗೆ ವೈಯಕ್ತಿಕವಾಗಿ ಮಾಡ್ಕೊಳ್ಳೋಕೆ ಏನಿಲ್ಲ.
ಏನಿಲ್ಲ.
ನಾವು ಮನೆ ಕಟ್ಟಬೇಕಾಗಿಲ್ಲ, ಬಂಗ್ಲೆ ಕಟ್ಟಬೇಕಾಗಿಲ್ಲ, ಒಡವೆ ತಗೋಬೇಕಾಗಿಲ್ಲ, ಲಕ್ಸುರಿ ಲೈಫ್ ಲೀಡ್ ಮಾಡಬೇಕಾಗಿಲ್ಲ.
ಹಾಂ
ಬೇಸಿಕ್ ಆದದಕ್ಕೆ ಭಗವಂತರು ಕೊಟ್ಟಿದ್ದಾರೆ, ಸಾಕು.
ಹಾಂ ಸಾಕು.
ಮತ್ತೆ ಮತ್ತೆ ಮುಂದಿನ ದಾರಿಗಳು.
ಬನ್ನಿ ನೋಡಿ, ಇವಳ ಹೆಸರು ತ್ರಿವೇಣಿ ಅಂತ.
ಹ್ಮ್, ತ್ರಿವೇಣಿ.
ಅವಳು ಹಾಂ ಅವಳಿಗೆ ಏನು ಇಷ್ಟು ಬಂದು ನಮ್ಮಮ್ಮ ಇಲ್ಲಿ ತಂಗ ಬಂದಿಲ್ಲ ಅಂತ ಬೇಜಾರಾಗ್ಬಿಡುತ್ತೆ. ಇವಳು ನಾನು ಪ್ರಯಾಗ್ರಾಜ್ ಪ್ರವಾಸ ಹೋಗಿದ್ದೆ, ಅಲ್ಲಿ ನಾನು ತ್ರಿವೇಣಿ ಸಂಗಮದಲ್ಲಿ ಮುಳುಗುವ ಕ್ಷಣದಲ್ಲೇ ಹುಟ್ಟಿದವಳೆ.
<laughs> ಹಾ, ಸಂದರ್ಭದಲ್ಲಿ ಅಬ್ಬಾ.
ಆಮೇಲೆ ಮೇಲೆ ಬಂದು ನೋಡಿದ್ರೆ ಇದೇನು ಇಷ್ಟೊಂದು ಮನೆಯಿಂದ ಕಾಲಿದೆ, ಮಿಸ್ ಕಾಲಿದೆ ಅಂತ ಫೋನ್ ಮಾಡಿದ್ರೆ, ಅಮ್ಮ ಹೆಣ್ಣು ಮಗು ಹುಟ್ಟಿತು ಅಂದರೆ ಏ ತ್ರಿವೇಣಿ ಅಂತ ಕರೀರಪ್ಪ ಅಂತ ಅಲ್ಲಿಂದನೇ ಹೇಳಿದೆ.
ಹಾ. ಹ್ಮ್.
ಹಾಗೆ ಆಯಾ ಸಂದರ್ಭ ನೋಡಿ ನೋಡಿ ಒಬ್ರನ್ನ ಮುಚ್ಚಿದ್ರೆ ಇನ್ನೊಬ್ರು ಬಾ ಅಂತ ಕರೀತಾರೆ.
ಸಂದರ್ಭಕ್ಕೆ ಅನುಗುಣವಾಗಿ. <laughs>
ಇವಳ ಹೆಸರು ಭೂದೇವಿ ಅಂತ.
ಭೂದೇವಿ.
ಹಾಂ, ಇವಳು ಕಳೆದ ವರ್ಷ ವೈಕುಂಠ ಏಕಾದಶಿ ದಿನ ಹುಟ್ಟಿದವಳು.
ಹಾ.
ಶ್ರೀದೇವಿ ಅಲ್ಲಿದ್ದಾಳೆ.
ಹಾ, ಶ್ರೀದೇವಿ.
ಹಾಂ, ಹಾಗಾಗಿ ಶ್ರೀದೇವಿಗೆ ಪಾರ್ಟ್ನರು ಭೂದೇವಿ ಅಲ್ವಾ, ಜೊತೆಗಾರರು.
ಇವಳು ಭೂದೇವಿ. ಹಾ.
ಆ ಥರ ಮಾಡ್ತಾ ಹೋಗ್ತೀವಿ.
ಹ್ಮ್.
ಅವಳ ಹೆಸರು ಬಾಲ ತ್ರಿಪುರ ಅಂತ.
ಬಾಲ ಪ್ರತಿಯೊಂದಕ್ಕೂ ಹೆಸರಿದೆ ಇಲ್ಲಿ.
ಹ್ಞೂ, ಅವಳು ನಮ್ಮ ನಮ್ಮ ಆರಾಧ್ಯ ದೈವ ತ್ರಿಪುರಾಂಬಿಕೆ. ಹಾಗಾಗಿ ಅವಳನ್ನು ಸ್ಮರಣೆ ಮಾಡುವಾಗ ಹುಟ್ಟಿದ್ಲು, ಅವಳ ಹೆಸರಿಟ್ವಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ ಯಾವಾಗಲೂ. ಅಲ್ಲಿಗೆ ಹೋಗಿ ಬಂದ ತಕ್ಷಣ ಇವಳೊಂದು ಮಗು ಹೆತ್ಲು ಬಾಗಿರ್ತಿ.
ಹಾ.
ಹೋಗುವಾಗ ಹೇಳೋಗಿದ್ದೆ, ಅಮ್ಮ ನಾನು ಅರ್ಜೆಂಟ್ ದೇವಸ್ಥಾನಕ್ಕೆ ಹೋಗ್ಬೇಕೆ, ಬರೋ ತನಕ ಇರ್ತೀಯಲ್ವಾ ಅಂದರೆ ಕರೆಕ್ಟಾಗಿ ಬಂದ ಮೇಲೆ ಆಯಿತು ಆಯಿತು ದುರ್ಗಾಂಬ ಅಂತ ಇಟ್ವಿ ಅವಳಿಗೆ.
ಹ್ಮ್.
ಆ ಥರ ಮಾಡ್ತಾ ಹೋಗ್ತೀವಿ.
ಮೇಡಮ್, ಇಷ್ಟೆಲ್ಲ ಹಸುಗಳನ್ನು ಸಾಕಿದಾರಲ್ಲ, ಇದಕ್ಕೆ ವ್ಯವಸ್ಥಿತವಾಗಿ ಮೇವಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂತೀರಾ, ಹೆಂಗಿಲ್ಲ?
ಮೇವಿನ ವ್ಯವಸ್ಥೆ ನಾನು ಹೇಳಿದ್ನಲ್ಲ, ಅವರೇ ಸಂಪಾದನೆ ಮಾಡ್ತಾಯಿದ್ದಾರೆ.
ಹಾ, ಒಟ್ಟು ಅದರಿಂದ ಬಂದದ್ದು ಆದಾಯ ಎಲ್ಲ.
ಅವರ ಪ್ರಾಡಕ್ಟ್ಸ್ನ ಮಾರ್ತೀನಿ, ಬನ್ನಿ ಒಳಗಡೆ ನಿಮಗೆ ಪ್ರಾಡಕ್ಟ್ಸ್ ಎಲ್ಲ ತೋರಿಸ್ತೀನಿ.
ಹ್ಮ್.
ಆ ಪ್ರಾಡಕ್ಟ್ಸ್ನ ಮಾರಿದ್ದಕ್ಕೆ ನಾನು ಭಾಳ ಸ್ಟ್ರಿಕ್ಟಾಗಿ ಹಣ ತಗೊಳ್ತೀನಿ.
ಹ್ಮ್.
ಮುನಾಫಾದಲ್ಲಿ ಯಾರಿಗೂ ದಾಕ್ಷಿಣ್ಯದಲ್ಲಿ ಕೊಡೋದಿಲ್ಲ, ಅದು ನಿರ್ದಾಕ್ಷಿಣ್ಯವಾಗಿ ಅದಕ್ಕಿಷ್ಟು ಬೆಲೆ ಆಗುತ್ತೆ ಅಂತ ತಗೊಳ್ತೀನಿ.
ಪರವಾಗಿಲ್ಲ. ಹ್ಮ್.
ಆ ದುಡ್ಡನ್ನು ತೆಗೆದು ಮೇವು ತರ್ತೀವಿ. ಈಗ ನೋಡ್ತಾ ಇದ್ದೀರಾ, ಇವತ್ತು ಕೂಡ ಎರಡು ಟನ್ ತಂದಿರ್ತೀವಿ.
ಹೌದು ಹೌದು. ಹಾ.
ಒಂದು ದಿನಕ್ಕೆ ಎರಡು ಟನ್ನಷ್ಟು ಜೋಳ ಆಗ್ಬೋದು, ಹಸಿರು ಮೇವು ಆಗ್ಬೋದು ಹಾಕ್ತೀವಿ.
ಒಂದು ದಿವಸಕ್ಕೆ
ಎರಡು ಟನ್ ಬೇಕಾಗ್ತದೆ ಟ್ವೆಂಟಿ ಫೋರ್ ಅವರ್ಸ್ಗೆ.
ಎರಡು ಟನ್ ಬೇಕು. ಹಾ.
ಆಮೇಲೆ ಒಂದಿಷ್ಟು ಕೈ ತಿಂಡಿ ಕೊಡ್ತೀವಿ.
ಹಾ.
ಸಾಕ್ತಾಯಿದ್ದೀವಿ. ಇನ್ನೂ ಲಕ್ಸುರಿಯಾಗಿ ಸಾಕಬೇಕು ಅಂತ ಕನಸುಗಳು ಆಸೆಗಳು ಇದೆ. ಅದಕ್ಕೆ ನೋಡುವ ಹೇಗಾಗುತ್ತೆ ಮುಂದೆ ಅನ್ನೋದ್ರ ಮೇಲೆ
ಹ್ಮ್. ಹ್ಮ್.
ಬಿಡೆ.
ಮತ್ತೇನ?
ಬನ್ನಿ. ಇವಳ ಹೆಸರು ಶ್ರೀ ಗೌರಿ.
ಹಾಂ, ಶ್ರೀ ಗೌರಿ.
ಹ್ಞೂ, ಇವಳು ಗೌರಿ ಹಬ್ಬದ ದಿನ ನಮ್ಮಲ್ಲಿ ಸಾಮಾನ್ಯವಾಗಿ ಕರುಗಳು ಹುಟ್ಟುತ್ತಾನೇ ಇರ್ತವೆ.
ಇರ್ತವೆ.
ಹಾಗಾಗಿ ಪ್ರಾರಂಭದಲ್ಲಿ ಗೌರಿ ಇಟ್ಟೆ, ಪುಟ್ಟ ಗೌರಿ ಇಟ್ಟೆ, ಮಂಗಳ ಗೌರಿ ಇಟ್ಟೆ, ಸಿದ್ಧ ಗೌರಿ ಇಟ್ಟೆ, ಸ್ವರ್ಣ ಗೌರಿ ಆಯಿತು.
<laughs>
ಕಳೆದ ಸತಿ ಹುಟ್ಟಿದೊಳಗೆ ಶ್ರೀ ಗೌರಿ ಇಟ್ಟಿದ್ವಿ.
ಹ್ಮ್.
ಇವರು ವ್ಯಾಸ ಪೂರ್ಣಿಮೆ ದಿನ ಹುಟ್ಟಿದ, ಅದಕ್ಕೆ ಅವನ ಹೆಸರು ವೇದವ್ಯಾಸ ಅಂತ ಹೆಸರಿಟ್ಟಿದ್ವಿ.
ಹ್ಮ್. ವೇದವ.
ಇರಮ್ಮ, ಅಯ್ಯ ಬಂದೆ, ಇರು, ಬಂದೆ ಬಂದೆ.
ಇದು ದೇವಣಿ ತಳಿ ಅಂತ ಹೇಳಿ ನಾನು ಹೇಳ ಹಾಂ ಅದೇ ನಮ್ಮ ಬೀದರು ಮತ್ತು ಮಹಾರಾಷ್ಟ್ರ ಕಡೆಯಲ್ಲಿ ಸಿಗುತ್ತೆ ಇದು.
ಇದು ದೇವಣಿ
ಒಟ್ಟಿಗೆ ಈ ಒಂದು ಎರಡು ಮುಂಚೆ ಒಂದು ತೋರಿಸ್ತೆ, ಇದರ ಮಗು ಅಲ್ಲಿದೆ.
ಹಾಂ
ನಮ್ಮ ಬಾಲತ್ರಿಪುರನೂ ಕೂಡ ದೇವಣಿ ತಳಿನೇ ಆಗಿರುತ್ತೆ. ಇಲ್ಲಿ ಎರಡಿದ್ದಾವೆ, ಇಲ್ಲಿ ಇನ್ನೊಂದಿದೆ ನೋಡಿ.
ಮೇಡಮ್, ಇದು ಆಲ್ಮೋಸ್ಟ್ ಆಲ್ ಎಲ್ಲ ಕೆಲವೊಂದು ಕೊಂಡ್ಕೊಂಡೇ ಬಂದಿದ್ದು ಇದಾವೆ ಇದರಲ್ಲಿ.
ಇನ್ನೊಂದು ಅಲ್ಲ, ಕೆಲವೊಂದು ಏನು ಅಂದರೆ ಅದನ್ನೇ ಈಗ ಹೇಳಲಿಕ್ಕಿದೆ. ನಮ್ಮ ಗೋಶಾಲೆಯ ವೈಶಿಷ್ಟ್ಯ ಏನಂದರೆ ನೋಡಿ, ಇವಳು ಕೂಡ ದೇವಣಿ ತಳಿ.
ಹಾಂ ಹಾಂ
ಇದನ್ನು ನಮಗೆ ಬಿಟ್ಟವರು ಅದು ಕರು ಹಾಕ್ತಾ ಇಲ್ಲ ಅಂತ ಹೇಳಿ ಬಿಟ್ಟರು
ಅದೇ ಒಂದು ಕಾರಣಕ್ಕೆ ಬಿಟ್ಟಿದ್ದು.
ಬಿಟ್ಟರು ನಮ್ಮ ಮನೆಗೆ ಬಂದಮೇಲೆ ಈಗ ಮೂರ್ನಾಲ್ಕು ಕರು ಕೊಟ್ಟಿದ್ದಾಳೆ.
ಇದು ಮನುಷ್ಯ ಅಂದಮೇಲೆ ಅತಿ ಆಸೆ ಬುರುಕ, ಏನಾದರೂ ಒಂದು ಅದ್ರ ಬಯಸ್ತಾನೆ ಇರುತ್ತೆ, ದುರಾಸೆ.
ಹೌದು, ಇದು ಅಷ್ಟೇ. ಇದು ಗೀರ್ತಳಿ.
ಹಾಂ
ಇವಳನ್ನ ಅಷ್ಟೇ, ಇವಳ ಹೆಸರು ಅಹಲ್ಯ ಅಂತ.
ಹಾಂ
ಇವಳು ನಾ ಕಳಿಸುವಾಗ ಹೀಗೆ ನೀವು ಕರುಣೆ ಹಾಕತ್ತಾ ಇಲ್ಲ, ಅದು ಎಷ್ಟು ಸಾಕೋದು. ಮತ್ತು ಇವೆಲ್ಲ ಸ್ವಲ್ಪ ದೊಡ್ಡ ರಾಸುಗಳಾದ್ರಿಂದ ಆಹಾರ ಜಾಸ್ತಿ ಬೇಕು, ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸುತ್ತೆ ನೋಡಿದವ್ರಿಗೆ.
ಜಾಸ್ತಿ ಬೇಕು. ಹಾಂ
ನನ್ನ ದೃಷ್ಟಿಲಿ ಏನು ಅಂದರೆ, ಅವರು ಕೊಡೋ ಆಹಾರನ ಅವರೇನು ನಮ್ಮ ಕೈನಿಂದ ಹಾಕ್ಸಲ್ಲ. ಪ್ರತಿನಿತ್ಯ ಚಿಕ್ಕ ಆಕಳಾದರೆ ಕನಿಷ್ಠ ಎಂಟು ಹತ್ತು ಕೆ ಜಿ ಸಗಣಿ ಕೊಡ್ತಾರೆ, ಇವರಾದರೆ ಹದಿನೈದು ಐದರಿಂದ ಇಪ್ಪತ್ತು ಕೆ ಜಿವರೆಗೂ ಸಗಣಿ ಕೊಡ್ತಾರೆ.
ಹಾಂ
ಆ ಸಗಣಿನ ನಾವೇನು ಮಾಡ್ತೀವಿ, ಡಿವಾಟ್ರಿಂಗ್ ಮಾಡ್ತೀವಿ.
ಹಾಂ
ಡಿವಾಟ್ರಿಂಗ್ ಮಾಡಿದೆ ಪೌಡ್ರ್ ರೆಡಿ ಮಾಡ್ಕೊತೀವಿ. ಅಲ್ಲಿಗೆ ಒಂದು ಕೆ ಜಿ ಪೌಡ್ರ್ ಮಾಡಬೇಕಾದ್ರೆ ಮೂರುವರೆ ಕೆ ಜಿ ಸಗಣಿ ಖರ್ಚಾಗುತ್ತೆ. ಅಂದರೆ ಹತ್ತು ಕೆ ಜಿ ನಮ್ಮ ಹತ್ರ ಹಸುವಿನ ಸಗಣಿ ಇದೆ ಅಂತಂದರೆ ಹತ್ರ ಹತ್ರ ಒಂದು ಎರಡು ಮುಕ್ಕಾಲರಿಂದ ಮೂರು ಕೆ ಜಿ ಸಗ್ ಪೌಡ್ರ್ ಬರುತ್ತೆ.
ಹ್ಞೂ
ಆ ಮೂರು ಕೆ ಜಿ ಪೌಡ್ರಿಂದ ನಾನು ಮೆಟೀರಿಯಲ್ಸ್ ಮಾಡ್ತೀನಿ.
ಹಾಂ
ಆ ಮೆಟೀರಿಯಲ್ಸ್ನ ನಿಮ್ಮಂಥವ್ರಿಗೆ ಮಾರಾಟ ಮಾಡ್ತೀನಿ, ದುಡ್ಡು ಬರುತ್ತೆ.
ಯಾವ್ಯಾವ ಥರ ಮೇಡಮ್ ಮೆಟೀರಿಯಲ್ ತೋರಿಸ್ತೀನಿ?
ತೋರಿಸ್ತೀನಿ. ಅದರಲ್ಲಿ ದೇವ್ರ ಮುಂದೆ ನೇತಾಕೋ ತೋರಣಗಳಿರ್ತವೆ.
ಹ್ಞೂ
ಅಲ್ಲಿಂದ ಹಿಡಿದು ಈಗ ಹೊಸದಾಗಿ ಈ ಈ ಕಳೆದ ಹತ್ತು ದಿವಸದಲ್ಲಿ ಫ್ರಿಜ್ಜಿಗೆ ಅಂಟಿಸುವಂತಹ ಮ್ಯಾಗ್ನೆಟ್ ಇರಬಹುದು, ಅಥವಾ ಕಾರ್ನಲ್ಲಿ ಹ್ಯಾಂಗ್ ಮಾಡುವಂತಹ ಡ್ಯಾಶ್ ಬೋರ್ಡ್ಗೆ ಕನ್ನಡಿಗೆ ನೇತು ಹಾಕ್ತಾರೆ ನೋಡಿ, ಆ ಥರ ಹ್ಯಾಂಗ್ ಮಾಡೋದಿರಬಹುದು.
ಹ್ಞೂ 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 ಹ್ಞೂ
ಪ್ರತಿಯೊಂದು ಮಾಡ್ತೀವಿ, ತೋರಣಗಳು ಮಾಡ್ತೀವಿ, ಜಪಮಾಲೆ ಮಾಡ್ತೀವಿ, ಪ್ರತಿಯೊಂದನ್ನು ಮಾಡ್ತೀವಿ.
ಹ್ಞೂ
ಇಂಥದ್ದಿಲ್ಲ ಹೇಳ
ಸುಮಾರು ಎಷ್ಟು ಜನ ಇದ್ದಾರೆ ಮೇಡಮ್ ಕೆಲಸಗಾರರಲ್ಲಿ? ಅದು
ಒಟ್ರಾಸೆ ಎಲ್ಲವೂ ಸೇರಿ ಇಲ್ಲಿ ಗೋಶಾಲೆನಲ್ಲಿ ನಾವು ನೋಡ್ಕೊಳ್ಳೋರು ಮತ್ತು ಆ ಥರ ಬೇರೆ ಬೇರೆ ಮೆಟೀರಿಯಲ್ಸ್ನ ಮಾಡುವಂಥವ್ರು ಎಲ್ಲರೂ ಸೇರಿ ನಾವೊಂದು ಹತ್ತತ್ರ ಇಪ್ಪತ್ತು ಜನ ಮೇಲಿದ್ದೀವಿ.
ಹ್ಞೂ ಹ್ಞೂ
ಅದನ್ನೇ ಹೇಳ್ತಾ ಇದ್ದೆ, ನಾವು ಇಪ್ಪತ್ತು ಜನ ಅಲ್ಲದೆ ಆ ಥರ ನೇಪಿಯರ್ ಅಥವಾ ಜೋಳ ಬೆರಿ ಬೆಳೆಯೋ ಅಂಥದ್ದು ಒಂದೆರಡು ಮೂರು ಕುಟುಂಬಗಳನ್ನು ನಾವು ನೋಡ್ಕೊಂಡಿದ್ದೀವಿ.
ಹ್ಞೂ
ಈಗ ಡೈಲಿ ಜೋಳ ತರಕ್ಕೆ ನಮ್ಮ ಪಾಕೆಟ್ ಪರ್ಮಿಟ್ ಮಾಡಲ್ಲ.
ಹ್ಞೂ ಹ್ಞೂ
ವಾರದಲ್ಲಿ ಒಂದೆರಡು ಬಾರಿ ಜೋಳ ತರ್ತೀವಿ, ಇನ್ನೊಂದು ಎರಡು ಮೂರು ಬಾರಿ ನೇಪಿಯರ್ ಹುಲ್ಲು ತಗೊತೀವಿ, ಒಂದೆರಡು ಸತಿ ಒಣ ಹುಲ್ಲು ತಗೊತೀವಿ.
ಹ್ಞೂ ಹ್ಞೂ
ಅಂದರೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ತೀವಿ.
ಹ್ಞೂ
ಆ ಕುಟುಂಬಗಳಿಗೂ ಕೂಡ ಈ ಗೋವುಗಳಿಂದ ಒಂದಷ್ಟು ಹೋಗ್ತಾ ಇದೆ.
ಆದಾಯ ಆದಾಯ ಹೋಗ್ತಾ ಇದೆ.
ಹ್ಞೂ ಹತ್ತಿರ ಹತ್ತಿರ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕುಟುಂಬಗಳವರು ಒಂದಿಷ್ಟು ಆದಾಯದ ಮೂಲ ನೋಡ್ಕೊತಿದ್ದೀವಿ. ಅದರಲ್ಲಿ ನೇರವಾಗಿ ಕೆಲವೊಂದು ಏಳೆಂಟು ಕುಟುಂಬ ಅಂತೂ ಪೂರ್ಣ ಪ್ರಮಾಣದ ಜೀವನ ನಿರ್ವಹಣೆಯೇ ಈ ಗೋಶಾಲೆ ನನ್ನ.
ಹೌದಾ?
ಅದಲ್ಲದೆ ಸಾವಿರಾರು ಮಂದಿಗೆ ನಮ್ಮ ಪ್ರಾಡಕ್ಟ್ ಹೋಗ್ತಾ ಇದೆ,
ಹ್ಞೂ ಎಕ್ಸಾಂಪಲ್ ಅಂದರೆ ಎಲ್ಲೆಲ್ಲಿ ಹೋಗ್ಬೋದು ಮೇಡಮ್?
ಎಲ್ಲ ಕಡೆ ಹೋಗ್ತಾ ಇದೆ.
ಕರ್ನಾಟಕ ಸುತ್ತಮುತ್ತ.
ಕರ್ನಾಟಕದಷ್ಟು ಹೋಗ್ತದೆ, ತಮಿಳ್ನಾಡಿಗೆ ಹೋಗಿದೆ, ಕೇರಳಗೆ ಹೋಗಿದೆ, ಆಯಿತಾ, ಆಂಧ್ರಾಗೆ ಹೋಗುತ್ತೆ.
ಹಾಂ.
ಒಂದಿಬ್ಬರು ಡೆಲ್ಲಿನಲ್ಲಿದ್ದಾರೆ, ಒಂದು ಒಂದಿಬ್ಬರು ಮೂರು ಜನ ಔಟ್ ಆಫ್ ಕಂಟ್ರಿ ಇದ್ದಾರೆ.
ಹ್ಞೂ
ಇಲ್ಲಿಗೆ ಬ ಅಂದರೆ ನಮ್ಮವರೇ, ಅಂದರೆ ಕರ್ನಾಟಕದವರೇ ಆಗಿರ್ತಾರೆ ಅವರು.
ಹಾಂ, ಕರ್ನಾಟಕದವ್ರೆ.
ಅವರು ವರ್ಷಕ್ಕೊಮ್ಮೆನೋ ಯಾವಾಗಲೋ ಬರ್ತಾರಲ್ಲ, ಆವಾಗ ತಗೊಂಡು ಹೋಗ್ತಾರೆ ಅಥವಾ ತರಿಸ್ಕೊತಾರೆ ಅವ್ರ ಮನೆಯವ್ರಿಗೆ ಹೇಳ್ಬಿಟ್ಟು.
ಹ್ಞೂ ಅಂದರೆ ಆಫ್ಲೈನ್ ಫೆಸಿಲಿಟಿ, ಆನ್ಲೈನ್ ಫೆಸಿಲಿಟಿ ಎರಡು ಇದಾವೆ ಮೇಡಮ್?
ನಾವು ಆಫ್ಲೈನೇ ಹೆಚ್ಚಿಗೆ ಹೆಚ್ಚಿಗೆ ಆಫ್ಲೈನೇ ಇರೋದು.
ಹಾಂ, ಆಫ್ಲೈನ್.
ಬರ್ತಾರೆ ಅವ್ರ ಕುಟುಂಬದವರು. ನಾನು ಕೊಡುವ ಪ್ರಾಡಕ್ಟಿನಲ್ಲಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ.
ಬಂದು.
ಆ ರಿಸಲ್ಟ್ಗೆ ಅನುಗುಣವಾಗಿ ಈಗ ಒಬ್ಬರು ಯಾರೋ ಈಗ ನಮ್ಮ ಟೀಮಲ್ಲಿ ಒಬ್ಬರು ಇದ್ದಾರೆ, ಆತ ಎಲ್ಲ ಹೊರಗಡೆ ಇದ್ದಾರೆ, ನ್ಯೂ ಜೆರ್ಸಿನ ಎಲ್ಲ ಎಲ್ಲ ಇರ್ತಾರೆ.
ಹ್ಞೂ
ಅವರು ಒಂದು ಸತಿ ತೊಗೊಂಡ್ರೆ ಐವತ್ತು ಸೊಪ್ಪು ತೊಗೊತಾರೆ.
ಹ್ಞೂ ಸೋಪು.
ಸೋಪು ಹಸುವಿನ ಸಗಣಿ ರಸದಿಂದ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಐವತ್ತು ಸೊಪ್ಪು ತೊಗೊತಾರೆ ಒಂದು ಸತಿ ತೊಗೊಂಡ್ರೆ. ನಾನು ಅವರ ತಾಯಿನ ಕೇಳಿದೆ, ಏನು ರೀ ಇಷ್ಟೊಂದು ಸೊಪ್ಪು ತೊಗೊಂಡ್ರಿ? ಇಲ್ಲ ಮೇಡಮ್, ಅಲ್ಲೆಲ್ಲೂ ಸಿಗಲ್ವಲ್ಲ, ನೀವು ಬ್ರ್ಯಾಂಡ್ ಅಂತ ಏನು ಮಾಡ್ಕೊಂಡಿಲ್ವಲ್ಲ, ಅದಕ್ಕೆ ನಮ್ಮ ಮಗ ಬಂದಾಗ ತೊಗೊಂಡು ಹೊರ್ಟೋಗ್ತಾನೆ.
ಹ್ಞೂ
ಹೆಂಗೆ ಚಟ್ನಿ ಪುಡಿ ಸಾಂಬಾರು ಪುಡಿ ಅವ್ರ ಅಮ್ಮನ ಕೈಲಿ ಮಾಡಿಸ್ಕೊಂಡು ಹೋಗ್ತಾರೋ ಹಾಗೆ ಇಲ್ಲಿ ಸೊಪ್ಪು ತೊಗೊಂಡು ಹೋಗ್ತಾರೆ.
ಸೋಪು.
ಇನ್ನೊಬ್ರು ಇದ್ದಾರೆ, ಒಂದು ಸತಿ ತೊಗೊಂಡ್ರೆ ಒಂದು ಹದಿನೆಂಟು ಇಪ್ಪತ್ತು ತೊಗೊತಾರೆ.
ಹಾಂ
ಈ ಥರ ನನಗೆ ನಮ್ಮ ಪ್ರಾಡಕ್ಟ್ ಕ್ವಾಲಿಟಿ ವಿಷಯದಲ್ಲಿ ಜನಕ್ಕೆ ಅಷ್ಟು ವಿಶ್ವಾಸ ಇದೆ, ಅದನ್ನು ಉಳಿಸ್ಕೊತ ಹೋಗ್ತೀವಿ.
ಹಾಂ
ಬನ್ನಿ ನೋಡಿ, ಇದು ಬರಗೂರ್ ತಳಿ ಅಂತ ಹೇಳಿ ಕರ್ನಾಟಕದ ಮತ್ತು ತಮಿಳುನಾಡಿನ ಮಧ್ಯಕ್ಕೆ ಬರ್ತದೆ.
ಹಾಂ ಹಾಂ
ಕರ್ನಾಟಕದ ಎಡ್ಜಲ್ಲೂ ಇದು ಸಿಗುತ್ತೆ, ತಮಿಳ್ನಾಡು ಸೈಡ್ಗೆ, ಆ ಕಡೆಯಿಂದ ತಮಿಳ್ನಾಡು ಎಡ್ಜಲ್ಲೂ ಸಿಗುತ್ತೆ.
ಹ್ಞೂ
ಸ್ವಲ್ಪ ಕಾಡಿನ ಸ್ವಭಾವ ಇರುತ್ತೆ ನೋಡಿ. ಅದು ಆರೋಗ್ಯ ನೀವು ಹೊಸಬ್ರು ಯಾರನ್ನ ನೋಡಿದ ತಕ್ಷಣ ಗುರಾಯಿಸ್ಕೊಂಡು ನೋಡ್ತಾ ಇದ್ದಾನೆ.
ಹಾಂ
ಇದು ಮಲೆನಾಡು ಗಿಡ್ಡ ನಂದಿ. ಇದು
ಹಾಂ
ಇವನಿಗೂ ಅಷ್ಟೇ, ಇವನ ತಾಯಿ, ತಂಗಿರು, ತಂಗಿಯ ಮಕ್ಕಳು ಎಲ್ಲ ಇದ್ದಾರೆ.
ಹಾಂ
ಅವರವ್ರದ್ದೇ ಒಂದು ಫ್ಯಾಮಿಲಿ ಫೋಟೋಶೂಟ್ ಮಾಡಬಹುದು ಅಂಥವ್ರು ನಾಲ್ಕಾರು ಜನ ಇದ್ದಾರೆ, ಅಂಥ ಫ್ಯಾಮಿಲೀಸ್ ಇದ್ದಾರೆ. ಇದು ಗೀರ್ ನಂದಿ.
ಹಾಂ ಹಾಂ
ನಿನ್ನೆ ಒಂದು ಗೀರ್ ನಂದಿ ಇದಕ್ಕಿದ್ದಂಗೆ ಹಾರ್ಟ್ ಫೇಲ್ ಆದಂಗೆ ಸತ್ತೋಗ್ಬಿಡ್ತು. ಅದು ತುಂಬ ಚೆನ್ನಾಗಿತ್ತು.
ಹಾಂ.
ಇವನ ಹೆಸರು ರಾಮ್ಲಲ್ಲ ಅಂತ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದಾಗ ಹುಟ್ಟುತ್ತವ್ ನೀವು.